ನಮಸ್ಕಾರ, ಕಥಾಲೋಕಕ್ಕೆ ಸ್ವಾಗತ. ಇದು ವಿಶೇಷ ಸರಣಿ ದೇವಿಯ 9 ಅವತಾರಗಳ ಕಥೆಗಳು. ನವರಾತ್ರಿಯ 5ನೇ ದಿನ ದೇವಿಯ ಸ್ಕಂದಮಾತಾ ರೂಪವನ್ನು ಪೂಜಿಸುತ್ತಾರೆ. ಹೆಸರೇ ಸೂಚಿಸುವಂತೆ ಸ್ಕಂದಮಾತೆ ಎಂದರೆ ಸ್ಕಂದನ ತಾಯಿ. ಒಮ್ಮೆ ತಾರಕಾಸುರ ಎಂಬ ರಾಕ್ಷಸನು ಅಧರ್ಮದಿಂದ ದೇವತೆಗಳಿಗೂ ಭೂಲೋಕದ ಜನರಿಗೂ ತೊಂದರೆ ಕೊಡುತ್ತಿದ್ದ. ದೇವಿ ಸತಿ ಆತ್ಮಾಹುತಿ ಮಾಡಿಕೊಂಡ ನಂತರ ಶಿವ ಲೌಕಿಕ ವ್ಯವಹಾರಗಳಿಂದ ದೂರ ಆಗಿ ತಪಸ್ವಿಯಾಗಿ ಕಠಿಣ ತಪಸ್ಸನ್ನು ಮಾಡಲು ಪ್ರಾರಂಭಿಸಿದ್ದರು. ಅದರಿಂದ ಶಿವನ ಮಗನಿಂದ ಮಾತ್ರ ತನ್ನ ಸಾವು ಬರಬೇಕೆಂದು ತಾರಕಾಸುರನು ವರವನ್ನು ಪಡೆದಿದ್ದನು. ಆದರೆ ಸತೀದೇವಿ ಪರ್ವತರಾಜನ ಮಗಳಾಗಿ ಪುನರ್ಜನ್ಮ ಪಡೆದು ಕಠಿಣ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿಕೊಂಡು ನಂತರ ಶಿವಪಾರ್ವತಿಯರ ವಿವಾಹವಾಯಿತು. ಈ ಕಥೆನ ನೀವು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ವಿವರವಾಗಿ ಕೇಳಿದ್ದೀರಿ. ಇದಾದ ನಂತರ ಜನರು ಶಿವನ ಬಳಿಗೆ ಹೋಗಿ ತಾರಕಾಸುರನನ್ನು ಸಂಹಾರ ಮಾಡುವಂತೆ ಪ್ರಾರ್ಥನೆ ಮಾಡ್ತಾರೆ. ಶಿವಪಾರ್ವತಿಯರು ಕಾರ್ತಿಕೇಯ ಅಥವಾ ಸ್ಕಂದ ಎಂಬ ಗಂಡು ಮಗುವಿಗೆ ಜನ್ಮ ನೀಡುತ್ತಾರೆ. ಮುಂದೆ ಈತನೇ ತಾರಕಾಸುರನನ್ನು ವಧಿಸುತ್ತಾನೆ. ಹೀಗೆ ಪಾರ್ವತಿ ದೇವಿಯು ಸ್ಕಂದನ ತಾಯಿಯಾಗಿರುವುದರಿಂದ ಸ್ಕಂದ ಮಾತೆಯಾಗುತ್ತಾರೆ. ಇದು ಇವತ್ತಿನ ಕಥಾಲೋಕದ ಕತೆ. ಕತೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.